ಗಿರ್ಜಾ, ಎಷ್ಟೊತ್ತು ಏನು ತಾನ, ಎಷ್ಟು ಒಂದು ಮುಂಜಾನೆ ಅಡುಗೆ ಎಲ್ಲ ತಯಾರು ಮಾಡಿಟ್ಟು ಇನ್ನೂ ಆಗೋಲ್ದ ನೀನು ತಯಾರಾಗೋದು?
ಏ ಏ ಬಂತಡ್ರಿ. ಈ ಹೆಣ್ಮಕ್ಳ ಕೆಲಸ ಅಂದ್ರೆ ಹಂಗೆ ಮಾಡಿರಿನ? ಸೀದಾ ಜಾಕ ಮಾಡಿ ಎಲ್ಲ ನೀರು ಕಾಸಿಟ್ಟಲ್ಲಿ ಜಾಕ ಮಾಡಿ ತಯಾರಾಗಿ ನಿಂದಿರ್ತೀರಿ. ನಮ್ದು ಅಡಿಗೆ ಅಂತ ಇರ್ತೈತಿ, ಅಡಿಗೆ ಮಾಡಿದ ಬಾಂಡೆ ಇರ್ತಾವ ತಿಕ್ಕು, ಜಾಕ ಮಾಡಿದ ಅರ್ಬಿ ಹೋಗಿದಿರ್ತೈತಿ. ಹಂಗೆ ಆಕತನ ಊರಿಗೆ ಹೋಗೋದಂದ್ರೆ ಎಲ್ಲ ಕೆಲಸ ಮಾಡಿ ಹೋಗ್ಬೇಕಲ್ಲ. ಎಲ್ಲ ಬುತ್ತಿ ಕಟ್ಟಿ ಸಾಜ್ ಮಾಡಿ ಇಟ್ಟೇನಿ, ಸರೋಜ ಏನೋ ಬಂದಿಲ್ಲ, ಅದ್ರ ಸಂಬಂಧ ನಿಂತೇನೆ ನಾನು.
ಆತಾತು, ನೋಡಿ ಬರ್ಲಿ ನಮ್ಮ ಸರೋಜ ಏನೂ ಬಂದಿಲ್ಲ ಅಂತ ಕರೆದಾರ ಬರ್ಲಿನ?
ಹೋಗ್ಬೇಡ್ರಿ, ಬೇಡ, ಸುಮ್ಮನೆ ಏನಾರ ಇದು ಮಾಡ್ತಾರ ಅವ್ರು, ನಾವು ಹೋಗೋದು ಗೊತ್ತಿಲ್ಲ ಅವ್ರಿಗೆ. ಇರ್ಲ, ಸುಳ ಬರ್ತಾ ತಗೋ, ಏನು ಇನ್ನೂ 10 ಗಂಟೆ ಆಗಿಲ್ಲ, 10 ಬಸ್ಸಿಗೆ ಬರೋ, 10 ಬಸ್ಸಿಗೆ ಹೋಗೋದು ಇನ್ನೂ ಎಷ್ಟು ಇದು ಮಾಡ್ತಿದ್ದೀರಿ ನೀವು ಅಂತೇನ.
ಹ್ಞೂ, ಆತಾತು. ನೀ ಬುತ್ತಿ ಕಟ್ಟಿದ್ದು ಚೀಲ ಅದು ತೊಗೊಂಬಂದು ಹೊರಗಿಡು, ನಾನು ಬಸ್ ಸ್ಟ್ಯಾಂಡ್ ತನಕ ಹಗರ್ಕ ಹೋಗಿರ್ತೀನಿ. ಮಂಜುನ್ ಕರ್ಕೊಂಡು ನೀವು ಬರ್ರಿ ಇಬ್ರು ಕಿಲಿ ಅದು ಹಾಕೊಂಡು.
ಹ್ಞೂ ಹ್ಞೂ ಆತು ತಗೋರಿ.
ಯಾವ ಬಾರ್ ಬೇ ಬಡ ಬಡ.
ತಗೋರಿ, ಇದನ್ನ ಬುತ್ತಿ ಎಲ್ಲ ಕಟ್ಟಿಟ್ಟೇನಿ, ಸಾವಕಾಶ ಒಯ್ರಿ. ಪಲ್ಯ ರಸ ಅದು ಡಬ್ಬಿ ಅದು ಹೋಳು ಮಾಡಬೇಡ್ರಿ, ಸಾವಕಾಶ ಹಿಡ್ಕೊಂಡು ನಡ್ರಿ.
ನೋಡ್ಬೇ ಹೆಂಗ್ ಕಾಣಕತ್ತೀನಿ. ಯಾವ ಜಾಕೆಟ್ ಇತ್ತಲ್ ಕೊಡು ಬೇ, ಅಂಗಿ ಮ್ಯಾಗ ಹಾಕೊಳ್ಳೋದು.
ನಿನ್ನ ನಿನ್ನ ಆ ಕಣ್ಣಿಗೆ ಹಾಕೊಂಡು ಜಾತ್ರೆಗೆ ಚಸ್ಮ ತೆಗಿತೀನಿ ಏನಂತ, ಯಾರು ನಾಯಿ ಬೆನ್ನು ಹತ್ತುವಂಗ. ಆ ನಿನ್ನ ನಿನ್ನ ಮಸದೆ ಕಾಣುವಲ್ದದ್ರಾಗ ತೆಗಿತೀನಿ ಏನಂತಿ ಅದನ್ನ. ಆ ನಿನ್ನ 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 ಚಂದ ನೀಟಾಗ ಹೋಗೋದು ಬಿಟ್ಟು.
ಹೋಲ್ ಬಿಡ, ಸಣ್ಣ ಹುಡುಗ ಏನು ಯಾಕೆ ಹಾಕೊಲ್ದಕ್ಕ ನಿಂದ ಅದು ಬೇಡ ಇದು ಬೇಡ.
ಲೋ, ನೀನು ಇದನ್ನ ತೆಗಿಲಿಕ್ಕಂದ್ರ ನಾ ಈಗ ಊರಿಗೆ ಕರ್ಕೊಂಡು ಹೋಗುದಿಲ್ಲ ನೋಡು. ಅದೇಯಪ್ಪ, ಒಂದು ತಟಕ್ ಚಂದಾಗಿಲ್ಪ, ತೆಗಿಯದನ್ ಚಸ್ಮಾ. ಅದೇಯಪ್ಪ ನೋಡಲ್ಲ ಎಲ್ಲ ಒಡ್ದತದ, ತೆಗಿಯದನ್ನ. ಅವ್ರಾರ ಏನಂತಾರೆ, ಇವ ಚೀಚಿ ಏನೇ ಮಂಜು ಒಡ್ಕ ಚಸ್ಮಾ ಹಾಕೊಂಬಂದ ನೋಡಂತಾರೆ. ತೆಗಿ ತೆಗಿ, ಚಂದಾಗಿಲ್ಪ ಅದು ಒಟ್ಟ ನಿನಗೆ.
ಹಂಗಾರೆ ನಿನ್ ಚಸ್ಮಾ ತೆಗಿತೀನಿ, ನಂಗೆ ಜಾಕೆಟ್ ಇದ್ದಿದ್ದು ಅಂಗಿ ಕೊಡು, ನಂಗೆ ಇದು ಬೇಡ.
ನೋಡು ಎಷ್ಟು ಚಂದ ಕಾಣಕತ್ತಿ. ಜಾಕೆಟ್ ಗಿಕೆಟ್ ಏನಿಲ್ಲಪ್ಪ, ಎಲ್ಲ ಐತನ ಅದು ಮ್ಯಾಗ ಚೀಲ ಕಟ್ಟಿಟ್ಟಿರ್ತೇನೆ, ಹೊಸ ಅರ್ಬಿ ಕೆಳಗೆ ಇಡುದಿಲ್ಲನೆ. ಇದನ್ನ ಹಾಕೊಂತ ಊರಿಗೆ ಬರ್ತಿದ್ರ ಬಾ ನೀನು, ಇಲ್ಲ ತಂದ್ರೆ ಕಮಲ ದೊಡ್ಡವ್ರ ಮನೆ ನೀನು ಬಿಟ್ಟು ಹೋಗಿನ ಅಷ್ಟ ಹೋಗಿ ನೋಡು ಊರಿಗೆ ಹೆಂಗಂತ ಈಗ.
ಆಯ್ತು ತಗೋ, ಹಿಂಗ ಬರ್ತೇನೆ.
ಎಂತ ಚಂದ ಹಂಗೆ ಆಗೈತಿ ನೋಡು, ಎಷ್ಟು ಚಂದ ಕಾಣಕತ್ತಿ, ಎಂತ ಚಂದ ಹಂಗೆ ಆಗೈತಿ. ಬಿಟ್ಟು ಅದನ್ನೇನು ಜೋಳ್ಗ್ಯಾರ್ಗತಿ ಜಾಕೆಟ್ ಹಾಕೊಂತ ಎಂತ ಚಂದಾಗಿಪ್ಪ. ಹಿಂಗೆ ಹೋರಿ, ಬಸ್ ಬರ್ತಾವ, ಸೀಟು ಗೀಟು ಹಿಡೀರಿ ನೀವು, ಬರ್ತೇವೆ ನಾವು. ಅತ್ತಿ ಕರ್ಕೊಂಡಕ್ಕೆ ಬರ್ತೇನೆ ನಾನು, ನೀವು ಹೋಗಿರಿ ಮುಂದೆ ಬರ್ತೇವೆ ನಾವು.
ಹ್ಞೂ ಅವ್ವ, ದೊಡ್ಡ ಬರ್ರಿ.
ಆಗಿರ್ಜ ಹಂಗಾರ ನೀ ಸರೋಜ ಕರ್ಕೊಂಡು ಹೋಗಿರ್ತೀವಿ ನೋಡು.
ಹ್ಞೂ ರೀ, ಇನ್ನೂ ಈಗ 9 ಆಗೈತೆ ತಡಿ, ಏನು ಹೋಗಿ ಕುಂದಿರ್ತೀನಿ, ಬಡ್ಕೊಂತೇನೆ ಹಂಗೆ ಹೋಗಿ ಕುಂದ್ರಾಕ. ಹೋರಿ ನೀವು ಹಂಗಾರ ಅಲ್ಲೇ ಬಸ್ ಸ್ಟ್ಯಾಂಡ್ ಕುಂದ್ರ ಬರ್ತೇನೆ. ಒಂದಿಟ್ಟು ಕಮಲಾಕರ್ ಮನೆಗೆ ಹೋಗಿ ಮಾಡಿಟ್ಟಿದ್ದು ಬುತ್ತಿ ಹಚ್ಚಿಟ್ಟೇನಿ ತಾಟೆಗೆ, ಅದು ಕೊಟ್ಟಾಕ ಬರ್ತೇನೆ ತಗೋ ನಾನು.
ಹ್ಞೂ, ಆತು ತಗೋ, ನಿಮ್ಮ ದೊಡ್ಡ ಬರ್ತಾನವ ಮತ್ತೆ ಅದ್ರ ಸಂಬಂಧ. ಆಯ್ತು, ದೊಡ್ಡ ಬರ್ರಿ ನೀವು ಅವ್ರ ಮನೆಗೆ, ಕಮಲಾಕರ್ ಮನೆ ಕೊಟ್ಟಾರ ಬಂದ್ಬಿಡ್ರಿ. ಹಿತ್ಲು ಬಕ್ಲದ ಚಂದ ಕದ ಹಾಕು, ಮುಂದಿಂದ ಕಿಲಿ ಅದ ಹಾಕಿ ಅಲ್ಲಿ ನೀಲಕರ ಕೈ ಕೊಟ್ಟು ಬಂದ್ಬಿಡು.
ಹ್ಞೂ ಹ್ಞೂ ರೀ, ಆತು ರೀ, ಇವ್ನು ಕರ್ಕೊಂಡು ಹೋಗ್ರಿ.
ಹೋಗುನ್ ಬಾ ನಾವು.
ಬಾಪ, ಹೋಗೋಣ ಬಾ.
ಯಾಕೆ ಹಿಡ್ಕೋಬೇಕಿತ್ರಿ ಅದನ್ನ ಹೆಗಲ್ ಮ್ಯಾಗ ಹೊತ್ಕೊಳಕಿನ, ಮತ್ತೆ ಪಲ್ಯ ರಸ ಸೋರ್ಗಿರಿತ್ ನೋಡಿ ಅಂಗಿ ಮ್ಯಾಗ.
ಇಲ್ಲ, ಸಾವಕಾಶ ಒಯ್ತೀನಿ, ಗಾವಾಗೈತಿ.
ಹ್ಞೂ ಆಯ್ತು ತೋರಿ ಹಂಗಾರೆ.
ಟಾಟಾ.
ಏ ನಾವು ಬರ್ತೇವೆ ಯಪ್ಪ ಊರಿಗೆ, ನೀನು ಟಾಟಾ ಹೊಂಟೆಲ್ಲ.
ನಿಂದ್ರ, ನಾನು ಬರ್ತೇನಿ.
ಏ ಅಪ್ಪ ಸಾವಕಾಶ ಹೋಗ, ಎಲ್ಲಿ ಬಸ್ ಸ್ಟ್ಯಾಂಡ್ ಓಡಿ ಹೋಗುದಿಲ್ಲ ಅದು. ಸರೋಜ ಇನ್ನೂ ಬಂದಿಲ್ಲ ನೋಡು. ತಡಿ ನೋಡ್ತೇನೆ, ಯವ್ವ ಹೊತ್ತಾತು, ಹುಡುಗಿ ದೌಡ್ ಬಾ ಅಂತ ಹೇಳಿ ಇದು ಬಿಡ್ತಾನಿಲ್ಲ ಮಂಜಾವಕ್ಕ, ಏನು ಕಾಡ್ತದ ಬಿಡ, ಅದು ಏನು ಜಗಳ ತಕೊಂಡು ನಿಂತ್ಕಿತೈತೆ ಏನು ಊರಿಗೆ ಹೋಗೋ ಹೊತ್ನ್ಯಾಗ. ಕಮಲಾಕರ್ ಮನೆಗೆ ಹೋಗಿ ಒಟ್ಟು ನೀಲ ತಾಟ ಹಚ್ಚಿಟ್ಟೇನಿ ಪಾಪ, ಕೊಟ್ಟು ಬರ್ತೀನಿ ಹೋಗಿ. ಅಷ್ಟೊತ್ತಿ ಬರ್ತಾಳೆ ಏನು ಮಾಡ್ತಾನೆ ನೋಡ್ತೇನೆ. ಮೈನಿ, ಬಾ ಸರೋಜ. ಬಾರವ ಸರೋಜ, ನಿನ್ನ ಕರ್ಯಾಕ ಬರಾಕತ್ತಿದ್ ನೋಡಿ ನಾನು. ಇವ ಏನದು ಜಲ್ ಬಿಟ್ಟು ಬಂದು ಒಳಗೆ ಬಂದು ಕರ್ದೇವ ಅನ್ನಂಗಿಲ್ಲ ಮನೆಗೆ ಬಂದು. ನಿಮ್ಮ ಅನ್ನಾರ ಕರ್ಯಾಕ ಹೋಲೇನ ಅಂತಂದ್ರೆ ನಾನು ಬೇಡ ನೀವ, ಮತ್ತೆ ಏನು ಹೋಗಿ ಮತ್ತೆ ಜಗಳ ತಗೊಂಡು ಕುಂದ್ರಗಿತ್ತ ಆಕೇನಂತೇಳಿ ಬೇಡ ನೀವ. ಬಾರವ, ಏನು ರೊಟ್ಟಿ ಹೋದಟ್ಟು ತಿನ್ ಬಾ. ಇದನ್ನ ರೊಟ್ಟಿ ಬುತ್ತಿ ರೊಟ್ಟಿ ಮಾಡೀನಿ, ತಿನ್ ಬಾ. ಒಂದಿಟ ಕಮಲಾಕರ ಮನೆಗೆ ತಾಟ್ ಕೊಟ್ಟು ಬರ್ತೀನಿ. ಅವರು ಊರಿಗೆ ಹೋದಾಗ ಅದಕ್ಕೆ ಹಚ್ಚಿ ಕೊಟ್ಟಿರ್ತಾರೆ, ಅದಕ್ಕೆ ಹೋಗಿ ಕೊಟ್ಟಕ್ಕೆ ಬರ್ತೇನೆ ನಾ ಪಟ್ನ. ನಿಂಗೆ ಏನು ಬೇಕು ನಾ ಹಚ್ಕೊಂತೀನಿ, ಬರ್ಬಾ ನೀನು. ಯಾಕವ ಸರೋಜ ಸಪ್ಪದಿಯಲ್ಲ ಯಾಕ? ಏನು ಜಗಳ ತಗದ್ಲ ನಕಿ ಮಂಜವಕ್ಕ? ಹ್ಞೂ ವೈನಿ, ಇರೋ ಅಂದ್ರೆ ಹೊಂಟ್ ನಿಂತೀನಿ ನೀನು ಅಂತೇಳಿ ಜಗಳ ತೆಗೆದವ. ನಂಗೇನು ಆಕೆ ತಲೆ ಕೆಡಿಸ್ಕೊಳ್ಳಿಲ್ಲ, ಹೊಂಟ್ ನಿಂತಾಳ. ಹೆಣ್ಮಗಳು ಬಂದಾಳ ಮನೆಗೆ, ಆತು ವರ್ಷ ಕುಂಕುಮ ತಗೋ. ಮನ್ಯಾಗ ಏನಕ್ಕೆ ಇದ್ದಿದ್ದು ಕೊಡುವಲ್ಲಕ್ಕ, ಒಂದು ಕೈಯ ಜಂಪರ್ ಪೀಸ್ ಕೊಡ್ಲಿಲ್ಲಿಕ್ಕಿ. ಅಷ್ಟಿದೆ ಮಾಡಿ ಜಗಳ ಮಾಡಿದ್ಲು. ಸುಮ್ಮನೆ ಬ್ಯಾಗ್ ತೊಗೊಂಬಂದಿವ ನಾ. ಏನು ಒಂಥರ ಅಥವಾ ನನಗೆ ಏ ಹೋಲ್ ಬಿಡವ, ನಾ ಮೊನ್ನೆ ಹೇಳಿಲ್ಲ ನಿನಗೆ. ಯಾಕೆ ನೀನು ಅವರು ನಮ್ಮನ್ನ ಹಚ್ಕೊಂಡು ಅಷ್ಟು ಸ್ವರ್ಗದ ಆಟ್ರಾಗೈತೆ, ಯಾಕೆ ತಲೆ ಕೆಡಿಸ್ಕೊಂತಿ? ನಾನು ಹೋಗ್ಬೇಕು ಹಚ್ಕೊಂತೀನಿ ನಾನು ನಿನಗೆ ಅನಿಸ್ತತನ ಇಲ್ವಾ ಹೇಳು? ಇಲ್ವಾ ಇನ್ನು ನಾ ಏನು ಹಂಗೆ ನಿಮ್ಮ ಬಗ್ಗೆ ಯಾವತ್ತು ನಾನು ಕಲ್ಪನಾ ನಂದ ಅವರ ಚಲೋ ಹಿಂಗೆ ನಿಮ್ಮ ಮ್ಯಾಗ ನಾ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ನಿವ. ನನಗೆ ಯಾರು ಹೆಂಗೆ ಏನು ಅರ್ಥ ಆಗೈತ್ವಾ? ಈಗ ಇಷ್ಟು ಯಾರು ಮಾಡ್ತಾರ ವೈನಿ? ಅಲ್ಲ, ನಮ್ಮ ಮನೆಗೆ ಬರೋದಿಲ್ಲಕ್ಕಿ, ನಾ ಯಾಕೆ ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ಬೇಕು ಅನ್ನೋರ ಎಷ್ಟು ಮಂದಿ. ನಂದು ಭಾಳ ಸುದ್ದಿ ಮಾಡಕ್ಕೆ ನೀವು ಹೇಳಿ ಬರ್ತೇನೆ ಅಂತ ನೀವು ಬರಾತಿರುವ, ಹಾಗೇನಿಲ್ಲ. ಏನು ಅಲ್ಲಿ ಬಿಡುವ, ನಾನು ತಿನ್ನಾಕದು ನನಗೂ ಅಲ್ಲಿ ಏನಂತಾರೆ ಏನು ಅನ್ನೋದು ಒಂದು ಹೆದರಿಕೆ ಆಗ್ಬಿಟ್ಟೈತಿ. ಅಯ್ಯವ್ವ, ಅವ್ರು ಯಾರು ಏನು ಅನ್ನೋದಿಲ್ಲ, ಹಚ್ಕೊಂಬಂದ್ಕೊಳ್ಳೆ ನಿನ್ಗೆ ಊಟಕ್ಕೆ. ನೀ ಹಚ್ಕೊಂಡು ಅವರು ಉಂಡು ಹೋದ್ರೆ ಏನು ನಿಂದ್ರಿಸ್ಕೊಡ್ವಲ್ರು. ಹಂಗೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಕುಂದಿರ್ತೀನಿ ಕುಂದಿರ್ತೀನಿ ಅಂದ್ರೆ ಬುತ್ತಿ ಚೀಲ ಎಲ್ಲ ಕೊಟ್ಟು ಕಶನ್ ಅವ್ರ ಕೈಯಾಗ. ಆ ಮಂಜು ಇವ್ರು ಕೂಡ ಹೋದ್ರು ಅವ್ರಿಬ್ರು ತಯಾರಾಗಿ. ಅದಕ್ಕೆ ಸರೋಜ ಬದ್ಲಾತ್ರ ಬರ್ರಿ ಅಂದ್ರೆ ನಿನ್ನ ಸಂಬಂಧ ನಾನು ಏನೋ ತಿಂದಿಲ್ಲ ಬಾ, ಅವತ್ತು ಮಾಡಿದ್ದು ಬುತ್ತಿ ಹಚ್ಕೊಂಡು ತಿಂದು ಹೋಗೋಣಂತಪ್ಪ. ನಾನು ಇಲ್ಲಾರ ಮನೆಗೆ ಕೊಟ್ಟಕ್ಕೆ ಬರ್ತೇನೆ, ಇಲ್ತಂದ್ರೆ ಬಾ ಇಬ್ರು ತಿನ್ನು, ರೊಟ್ಟಿ ತಿನ್ನು, ತಿಂದು ನಾನು ಕೊಟ್ಟು ಬರ್ತೇನೆ. ಅಷ್ಟೊತ್ತಿಗೆ ಕಿಲಿ ಹಾಕೊಂಡ್ರೆ ಹೋಗ್ಬಿಡಕ್ಕೆ ಬರ್ತೈತೆ. ಹಚ್ಕೊಂಬರ್ಲ ಇಬ್ರಿಗೂ? ಒಂದರ ಚಪಾತಿ ಏನು ಹಚ್ಕೊಟ್ಬಿಡು ವೈನಿ. ತಗೋ ಸರೋಜ ತಿನ್ನುವ, ಇಟ್ಟಿಟ್ಟು ಹಚ್ಚೇನೆಲ್ಲ ಪಲ್ಯ ಏನೋ ತೆಗಿಬಿಡ ತಿನ್ನು. ವೈನಿ ಒಂಥರ ಏನ್ರ ಪಲ್ಯ ಮಾಡಿ ಒಟ್ಟು ಬಾಣ ಮಾಡಿದ್ರೆ ಆಕಿತ್ತು. ಎಷ್ಟು ಥರ ಮೂರು ಥರ ಪಲ್ಯ ಎಲ್ಲ ಮಾಡಿವ ವೈನಿ. ನಾನು ನೋಡಿ ಏನು ಬಂದು ಸಹಾಯ ಅಲ್ಲಿಲ್ಲ ಏನಿಲ್ಲ, ಎಲ್ಲ ನಿನ್ಗೆ ಬಿತ್ತು ನೋಡಿ ಇವತ್ತು ಅಡುಗೆ ಅದು ಮಾಡೋದು. ಹಂಗ ಯವ್ವ ನಿನ್ನ ಕೈಯಾಗ ಅಡುಗೆ ಅದು ಮಾಡಿಸಿ ಏನು ಕಟ್ಕೊಂಡು ಹೋಗೋದೇನಿದೆ ಅನ್ನೋದು. ಹಂಗ ಯವ್ವ ಏನು ಏಟತ್ತ ಮುಂಜಾನೆ 4 ಗಂಟೆಗೆ ಎದ್ದಿದ್ನೆ, ಎದ್ದು ಬಡ ಬಡ ಎಲ್ಲ ಮತ್ತು 6, 6:30 ಅಂದ್ರೆಲ್ಲ ಅಡುಗೆ ಆಗಿತ್ತು. ಇದನ್ನು ಮ್ಯಾಗಿಂದ ಲೇಟ್ ಆಕತ್ ಬಿಡ ಯವ್ವ, ಬಾಂಡೆ ಅರಿಬಿ ಅಂತ ಇರ್ತಾವಲ್ಲವ ಲೇಟ್. ಮತ್ತು ಜಳಕ ಪೂಜೆ ಮಾಡೋದು ಹೊತ್ತಾಗ್ಬಿಡ್ತು ನೋಡು. ವೈನಿ ಏನು ಹೊತ್ತವ ಇಷ್ಟೊತ್ತಿಗೆ ಎಲ್ಲ ಮುಗಿಸಿ ನೋಡಿ ನೀನು. ನಾವು ಇಷ್ಟೊತ್ತಿಗೆ ಏನು ಮುಗಿಸ್ತಿದ್ದಿಲ್ಲ, ಇನ್ನೂ ಅಡಿಗೆನೂ ಚಪಾತಿಗೆ ಪತ್ಲಟ್ಸ್ಕೊಂತ ಕುಂದಿರ್ತಿದ್ವಿ ನಾವಲ್ಲೇ. ಇಲ್ಲ ಊರಿಗೆ ಬರುವಾಗ ಎಷ್ಟು ದೌಡ್ ಮಾಡಿರಿ ಒಬ್ರ ನೀವು, ನನಗೆ ಒಂಥರ ಅನ್ಸಾತ್ ನೋಡುವ ಯವ್ವ. ಯವ್ವ ಏಟ್ ಅಡಿಗೆ ಏನು ಪಲ್ಯ ಒಗ್ಗರಣೆ ಹಾಕೋದೇನು ತಡ ಆಗೋದಿಲ್ಲ ಏನಿಲ್ಲ. ಅದಕ್ಕೆ ಚಪಾತಿದು ಮೊದ್ಲು ಹಿಟ್ಟಿನ ಪಲ್ಯ ಮಾಡಿ ತೆಗ್ದ ಹಿಂದಾಗಡೆ ಇಷ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ನೆ. ಬಾ ಹೆಂಗೆ ನೋಡಿ ಬಾಯ್, ಉಪ್ಪು ಖಾರ ಅದು ಹೆಂಗಾಗ್ಯಾವ ನೋಡಿ ಹೇಳು ಪಲ್ಯ ಅದು ತಿಂದು. ಮಸ್ತ್ ಆಗೈತೆ ವೈನಿ. ಅಯ್ಯವ್ವ ಮಸ್ತ್ ಆಗೈತೆ ನೋಡಿ ಪಲ್ಯ ಅದು, ಭಾರಿ ಆಗೈತಿ. ಅಲ್ವ ನೀ ಚಪಾತಿ ಅಷ್ಟ ಮಾಡಿ ಮಾಡ್ಬೇಕಿಲ್ರಿ, ಮತ್ತೆ ಇವು ಸಜ್ಜಿ ರೊಟ್ಟಿ ಮಾಡ್ರಿ, ಜೋಳದ ರೊಟ್ಟಿ ಚಪಾತಿ ಎಲ್ಲ ಮಾಡಿರಲ್ಲ. ಮೊನ್ನೆ ಹಿಟ್ಟು ಹಾಕಿಸಿಟ್ಟಿದ್ನೆ, ಆ ಸಜ್ಜಿ ರೊಟ್ಟಿ ಜೋಳದ ರೊಟ್ಟಿ ಹೆಚ್ಚಿನ ಹಿಟ್ಟು ಹಾಕಿಸಿಟ್ಟಿದ್ದೆ. ಏನು ಬಾ ಕಟ್ಕೊಂಡ್ಲ ಒಂದು 10 ಒಂದು 10 ಒಂದು ಚಪಾತಿ ಒಂದು 25 ಚಪಾತಿ ಕಟ್ಕೊಂಡೇನಿ. ಮತ್ತು ಇರುವಂಗಿರ್ಲಿ, ಮತ್ತು ಯಾರು ಯಾರು ಕೊಟ್ರಿ ಬಿಡಲಿ ಅಂತೇಳಿ ಹೆಚ್ಚಿಗೆನ ಕಟ್ಕೊಂಡೇನಿವ. 25 ಅಂದ್ರೆ 25 ಹಾಕೊಂಡ್ಲೆ ಹೆಚ್ಚು ಕಮ್ಮಿ ಒಂದು 30 ಸಮೀಪ ಹಾಕೊಂಡೇನಿ ಚಪಾತಿ. ಮತ್ತು ನೀವು ಮಂದಿ ಭಾಳ ಹಾಕಿರೆ ಮತ್ತು ಯಾರು ಹೋಗುದು ಬರೋರು ಇರ್ತಾರಲ್ಲ, ಅದಕ್ಕೆ ಜಾಸ್ತಿನೇ ಮಾಡಿದ್ನಿವ ಚಪಾತಿ. ಮನ್ಯಾಗ ಒಂದು 10 ಚಪಾತಿ ತೆಗೆದಿಟ್ಕೊಂಡೇನೆ. ಹೊಳ್ಳಿ ಮತ್ತೆ ಬಂದು ಮಾಡಕ್ಕೆ ಬೇಸರ ಆಕತ್ತಲ್ಲ, ಅದಕ್ಕೆ ಕೊಟ್ಟಿಟ್ಟು ಎಲ್ಲ ಪಲ್ಯ ಅದು ತೆಗೆದಿಟ್ಟೇನಿ. ಎಲ್ಲ ಉಳ್ಕಿದ ಊರಿಗೆ ಕಟ್ಕೊಂಡಿವ. ದಾವೆ ನಿಮ್ಮ ಮನ್ಯಾಗ ತಗೋಬೇಕಿಲ್ಲವ, 10 ಚಪಾತಿ ಸಾಕ?
ಸಾಕುವ, ಯಾರು ಏರಿಸ್ ತಿಂತಾರ? ನಿಮ್ಮ ಅಣ್ಣ ಕರ್ ಶಾಕೆನ್ ರೊಟ್ಟಿ ಜೀವ ಅದಾರ. ನೀವು ಬಿಸಿ ಚಪಾತಿ ಇದ್ರೂ ಶಾಕೆನ್ ರೊಟ್ಟಿ ತಿನ್ಲಂಗ ಮ್ಯಾಗ ಇಳೋದೇ ಇಲ್ಲ ಅವ್ರು ಒಟ್ಟ. ಅದಕ್ಕೆ ಅದಾವ ರೊಟ್ಟೆ ಅದಾವು, ಚಪಾತಿ ಅದಾವ, ಸಾಕು, ಏನು ಬೇಡ. ಬೇಷಾಗೈತೆ ಬಾನ, ಅದು ರುಚಿ ಆಗೈತಿಲ್ಲ? ಮಸ್ತಾಗಿದ್ ಬನ್ನಿ, ಅದಕ್ಕೂ ಹೆಸರು ಇಡಂಗಿಲ್ಲ ಬಿಡು. ಪಲ್ಯ ಮಸ್ತ್ ಆಗೈತಿ. ಇದು ಜುಣ್ಕದ ವಡೆ ಚಲೋ ಆಗೈತಿ, ಬದ್ನಿಕಾಯಿ ಪಲ್ಯ, ಉದುರುಬೇಳೆ ಪಲ್ಯ, ಮಡಿಕೆ ಕಾಳು ಪಲ್ಯ ಮಸ್ತ್ ಆಗೈತಿ ಬೈನ. ಬಾನನು ಭಾಳ ಚಲೋ ಆಗೈತಿ, ಎಲ್ಲ ಚಲೋ ಆಗೈತಿ ಅಡಿಗೆ. ನೋಟ್ ಏನಾರು ಹಾಕೋವ, ಹೊಟ್ಟೆ ತುಂಬ ತಿನ್ನು ಹೋಗೋದು ಮತ್ತು ಹೊತ್ತಾಕತ್ತ ಬಸ್ ಹೇಳ ಸರಿ ಸಿಗ್ತಾವ ಸಿಗುದಿಲ್ಲ. ನಿನ್ಗೇನು ಬೇಕು ನೋಡಿ ಹಚ್ಕೊಂಡು ತಿನ್ನುವ. ಏನು ಬೇಡ ವೈನಿ, ಎಲ್ಲ ನೀನು ನೋಡಿ ಪಲ್ಯ ಗಿಲ್ಯ ಭಾಳ ಹಾಕಿರಿ ಬಿಡ್ರಿ. ಏಟಾಕೇನಿ ಇಟ್ಟ ಐತಿ ನೋಡಿ ತಿನ್ನು, ನೀ ತಿನ್ನುವ. ನಾನು ಇದ್ರ ಬಡ ಬಡ ತಿಂದು ನೀಲಾರ್ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ, ಮತ್ತೆ ಹೊತ್ತಾಕತ್ ಹೋಗಾಕ. ಹ್ಞೂ ವೈನಿ ಆತಣ, ಹೊರಗೆ ಕುಂತಿರ್ತೇನಿ, ಪಟ್ನ ಬರಂಗ ಕಿಲಿ ಹಾಕೊಂಡ್ರೆ ಹೋಗ್ಬಿಡೋಣಂತ. ಬರುತ್ತೆ ತಗೋ ನೀರು ಕುಡಿ. ನಾನು ನೀರು ಹಿಡಿದು ಹಂಗೆ ಮರತ್ ನೋಡಿ, ತಗೋ ನೀರು ಕುಡಿ. ಏ ತರ್ತಿದ್ನಲ್ಲ ವೈನಿ, ಮತ್ತೆ ಯಾಕೆ ತರಕ್ಕೆ ಹೋಗಿದ್ರಿ? ಕುಡಿತಿದ್ನಲ್ಲ ಅದು ನಾನು. ಇಲ್ಲ ಅಲ್ವ, ತಗೋ ಕುಡಿ. ನಾ ಕೊಟ್ಟಾಕೆ ಬರ್ಲ್ಯಾವ ಅವ್ರಿಗೆ ತಾಟ ಚಿಟ್ಟೇನಿ, ಹೋಗಿ ಬರ್ತೇನೆ ನೋಡಿ ನಾನು ನೀಲಾರ್ ಮನೆಗೆ. ನೀನು ತಿಂದು ಅದು ಕೈ ತಗೊಂಡು ನೀರು ಅದು ಕುಡಿ. ಚಾ ಮಾಡ್ಲೇನು ಒಂದು ಕಪ್ ಕುಡಿತೀಯಾ? ಏನು ಬ್ಯಾಡ್ರಿ, ಹೊಟ್ಟೆ ನಾಷ್ಟ ಅದಾತು, ಊಟನ ಆದಂಗೆ ಎಲ್ಲ ಹೊಟ್ಟೆ ತುಂಬ ತಿಂದ್ವಿ. ಚಾ ಏನು ಬ್ಯಾಡ್ ನಡ್ರಿ, ಮತ್ತು ಸುಳ ಮತ್ತು ಲೇಟ್ ಆಗತ್ತೆ ಹೋಗಾಕ. ಅವ್ರ ಮನೆಗೆ ಹೋದಾರ ಬಂದ್ಬಿಡ್ರಿ. ಹ್ಞೂ ಆತು ಅವ್ರು ಹಂಗಾರೆ. ನಿಂಗೆ ಏನಾರು ಬೇಕಂದ್ರೆ ನೋಡಿ ಪಲ್ಯದ ಹಚ್ಕೊಂಡು ತಿನ್ನೇನು. ಹ್ಞೂ ವೈನಿ ಆತ, ಒಟ್ಟಾಗೆ ಬರ್ತೇನೆ ನೋಡ, ನಾನು ನಿಂದ್ರುದಿಲ್ಲ. ನೀನು ತಿನ್ನು ಸಾವಕಾಶ ತಿನ್ನು, ಮತ್ತೆ ಅವಸರ ಅವಸರ ಮಾಡ್ತೀನಿ ಬೇಡ. ಇಲ್ಲ ವೈನಿ. ಯಲ್ಲಪ್ಪನಾಗ ಗಿರ್ಜಾ ವೈನಿಗೆ ಪಾಪ ಅವ್ರದವ್ರಿಗೆ ತ್ರಾಸ ರಗಡೆ, ಮತ್ತೆ ಯಾಕೆ ಮಾಡ್ಬೇಕು ಬಿಡ ಅನ್ನಾರ ಎಷ್ಟು ಮಂದಿ. ಪಾಪ ಎಲ್ಲ ಎಷ್ಟು ಥರ ಮಾಡ್ಯಾರ ನೋಡು. ಈಕಿ ಅದಾಳ ಮಂಜುಳ ವೈನಿನೂ, ಮತ್ತು ಆಕಿ ಬೇರೆ ಅಲ್ಲ ಈಕಿ ಬೇರೆ ಅಲ್ಲ ನಮ್ಗೆ. ಆದ್ರೂ ನೋಡು ಹೆಂಗೆ ವ್ಯತ್ಯಾಸ ಐತಿ ಇಬ್ಬರು ನಡುವೆ. ಇಷ್ಟು ದಿನ ನಾನು ಇವ್ರನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ನಮ್ಮ ಅವ್ವ ಹೇಳ್ದಂಗೆ ಕೇಳಿ ಪಾಪ ಇವ್ರಿಗೆ ಬೈತಿದ್ನೆ. ಅವ್ರು ಅಷ್ಟು ಇದು ಮನಿಗ್ರಿಸ್ ನೀರು ಹೊಯ್ಕೊಂಡು ನೋಡಕ್ಕೆ ಮಂಜುಳಾ ವೈನಿ. ಇವ ಏನಂತಾರ ನಮ್ಮ ಇವ ಊರಾಗ, ನನ್ನ ಗಂಡ ಏನಂತಾನ ಏನೋ, ಬಂದು ತಿಂಗಳ ದಿನ ಆತು. ಇವ ನನಗದ ಹೆದ್ರಿಕೆ ಹತ್ಬಿಟ್ಟತಿ. ನೀಲ ಇಲ್ಲ ಯಾರ ಗಿರ್ಜಕ್ಕ, ಯಾರ ಗಿರ್ಜಕ್ಕ, ಕೆಲಸ ಆತವ ನೀಲ? ಆಯ್ತು ಬಿಡ ಗಿರ್ಜಕ್ಕ, ಇನ್ನು ನೋಡು ಕೆಲಸ. ನೀನ ಊರಿಗೆ ಹೋಗೋ ಸಂಬಂಧ ಮತ್ತು ದೌಡ ಹಾಲು ಹಿಂಡ್ಕೊಡು ಅಂತಂದಿದ್ದಲ್ಲ, ಮತ್ತು ಇದನ್ನ ಹಾಲು ಅದು ಹಿಂಡಾಕ ನಿಂತೀವ, ಮ್ಯಾಗಿನ ಕೆಲಸ ಅದಿತ್ತ ಮಾಡಾಕತ್ತಿದ್ ನೋಡಿ. ಅಡಿಗೆದಾಗಿತ್ತ, ನಾನ ಬಾಂಡೆ ಒಂದಷ್ಟು ಕುಡಿಸಿಟ್ಟು ತಿಕ್ಕಿದ್ರತಂತಂದು ಹಿತ್ತೆಲ್ದಾಗ ಇಡಾಕತ್ತಿದ್ ನೋಡಿ ಇಷ್ಟು ಬಾಂಡೆ ಅವನ್ನ. ನಾ ಹೋದ್ರೆ ಅಂತ ಮಾಡಿದ್ದೆ ಊರಿಗೆ. ಹೊಂಟೇವ ಈಗ ಹೋಗ್ಬೇಕು ನೋಡು. ಬಂದು ಕುಂತ ಆಕಿ ಸರೋಜ ಬರೋದು ಲೇಟ್ ಆಗ್ತಾ, ಅದಕ್ಕೆ ಆಕಿಗೆ ಊಟಕ್ಕೆ ಹಚ್ಕೊಟ್ಟು ಬಂದಿವ, ತಿನ್ವಾನಿ ಹಂಗಾರ ಅಂತೇಳಿ ತಾಟದ ಹಚ್ಕೊಟ್ಟು ಬಂದೆ. ಅದಕ್ಕೆ ನಿಮ್ಗೊಟ್ಟು ಮಾಡಿದ ಒಟ್ಟು ಬುತ್ತಿ ಪಲ್ಯ ಕೊಟ್ಟು ಹೋದ್ರ ಅಂತಂದು ಬಂದಿವ. ಅವ್ರು ಹೋಗಿ ಕುಂತಾರ ತಂದೆ ಮಗ ಇಬ್ರು ಈಗ ಬಸ್ ಸ್ಟ್ಯಾಂಡ್ನಾಗ ಕುಂತಾರ ನೋಡಿ. ಇನ್ನೂ ತಾಸು ಐತಿ ಬರೋದು, ಬಸ್ ಬರೋದು. ಹೋಗಿ ಕುಂತಾರ ನೋಡಿ ಇಬ್ರು. ಹೋಗ್ಯಾನ ಮಂಜು ಇಲ್ಲಿ ಬಿಡ, ಮತ್ತೆ ಕುಂದಿರ್ತಾನಲ್ಲೇ ಮನ್ಯಾಗ ಏನು ಮಾಡ್ಬೇಕವ. ಮತ್ತೆ ತರಕ್ಕೆ ಹೋಗಿದ್ದಿ ಗಿರ್ಜಾಕ? ನಿನ್ಗ ಊರಿಗೆ ಹೋಗೋದು ಹೊತ್ತಾಕತಿ, ಏನು ಬಿಟ್ಟಿದ್ದು ನಡೀತಿತ್ತು, ಮತ್ತೆ ಯಾಕೆ ತರಕ್ಕೆ ಹೋಗಿದ್ದಿ? ಊರಿಗೆ ಹೋಗೋದು ಅವಸರ ಒಂದಿರ್ತೈತೆ ಪಾಪ ನಿಂದು. ವಾ ತಲೆ ಹಿಡ್ಸಾನ್ ಬಿಡ ನೀಲ, ಆ ಅಂಗಿ ಕೊಡು ಈ ಅಂಗಿ ಕೊಡು, ಇದು ಬೇಡ ಅದು ಬೇಡ, ಅವ ಊರಿಗೆ ಹೊಂಟ ತಲೆ ಹಿಡಿಸ್ತತ್ ಬಿಡ. ಹುಡುಗರು ಹಂಗ ಬಿಡ ಇವ ಅವು. ಬಾರ ಆಯ್ತಾ ಕುಂದ್ರ ಬಾ, ಚಾ ಇಟ್ಟಿದ್ದೆ ನಾನು. ನಾಷ್ಟ ಅದು ಮಾಡಿ ಚಾ ಕುಡಿದ್ರತಂತೆ. ಇದನ್ನ ರೊಟ್ಟಿನ ಮಾಡಿದ್ದೆ, ಮ್ಯಾಗ ಒಟ್ಟು ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ಅದು ತಿಂದ್ವಿ ನಾವು ಈಗ. ಬಾರ ಒಟ್ಟು ನಾಷ್ಟ ಚಾ ಕುಡ್ದೋಗಿ ಅಂತ ಬಾ. ಬೇಡ ನೀಲ, ಹೊತ್ತಾಕತ್ತೆ ಅಲ್ಲಿ ಚಾ ಇಡ್ತೇನೆ ನನ್ನ ಸರೋಜಾಗ ನಾಷ್ಟ ಆದ್ಮೇಲೆ ಬೇಡ ಹೊತ್ತಾಕತ್ ವೈನಿ, ಮತ್ತು ಚಾ ಕಾಸ್ಕೊಂತ ಕುಂತ್ರ ಲೇಟ್ ಆಕತ್ ನಡಿ, ಹೊಟ್ಟೆ ತುಂಬ ಉಂಡ ಬಿಟ್ಟೇವಿ, ಬ್ಯಾಡ ನಡಿ ಏನಾಕತ್ತಾಳ ಆಕಿನೂ. ಅದ್ರ ಸಂಬಂಧ ಆತ್ವಾ ಇನ್ನೂ ತಿನ್ನಾಕತ್ತಿದ್ಲಕ್ಕಿ. ಅದಕ್ಕೆ ನೀ ತಿನ್ನುವ, ನಾನು ನೀಲಾರ ಮನೆಗೆ ಕೊಟ್ಟಾಕೆ ಬರ್ತೇನೆ ಅಂತಂದೆ. ಹಿಡಿಯುವ ತಗೋ, ಹೊತ್ತಾಕತ್ತೆ ನೀಲ, ಬರ್ತೇವಿ. ಏಟಾತೇನು ಟೈಮ್?
ಏ ನೋಡಿಲ್ಲ, ಮತ್ತೆ ಹತ್ತಿರ ಸಮೀಪ ಟೈಮ್ ಹೊಕ್ಕಿ ತಗೋನಿಲ್ಲ. ಇನ್ನು ಏ 9 ಆಗೈತೆ ಬಿಡು, ಹೋಗೋ ತಾಸು ಐತೆ ನೋಡಿ ಬಸ್ಸಿನ ಟೈಮ್ ಬರೋದಂತ ನಾ ಅಂತೀನಿ. ಮತ್ತು ಅವ್ರು ಹೋದ್ಮ್ಯಾಗ ಕಂಡಾಪಟ್ಟಿ ಹೊತ್ತಿಗೆ ಸರೋಜ ಬಂದ್ಲ. ಮತ್ತು ಆಕೆ ಬಂದ್ಮ್ಯಾಗ ಇಬ್ರು ಕೂಡ ನಾಷ್ಟ ಮಾಡಿದ್ವಿ. ಮತ್ತು ಹೊತ್ತ ಆಗೈತೆ ನೋಡಿ ಆಗಲಿ. ಅಯ್ಯೋ ಯವ್ವ ಟೈಮ್ ಹೊಕ್ಕಿನ ತಗೋರೆ ಒದರ್ಕೊಂತಾನೆ ಬೈತಾನೆ ಮತ್ತೆ ನನ್ನ ಗಂಡ ಮತ್ತೆ ಲೇಟಾಗಿ ಹೋದೆ ಅಂದ್ರೆ ಬರ್ತೇನೆ ತೋನಿಲ್ಲ. ಆಯ್ತು ತೋರ್ವ, ಸಾವಕಾಶ ಹೋಗ್ಬರ್ರಿ ಗಿರಿಜಕ್ಕ. ಉಟ್ಕೊಂತ ನಿಂತು ಬರ್ರಿ, ಅವಸರ ಮಾಡಿ ಬರಕ್ಕೆ ಹೋಗ್ಬೇಡ್ರಿ. ಹೋಗ್ಬರ್ರಿ, ಆರಾಮ ಹೋಗ್ಬರ್ರಿ. ಹ್ಞೂ ಮಾಡಿಲ್ಲ, ಹೋಗ್ಬರ್ತೇವಿ. ಚಿಗವ್ರಿಗೆ ಹೇಳುವ, ಕಮಲಾಕ್ ಫೋನ್ ಹಚ್ಚಿದ್ರೆ ಹೇಳುವ, ನಾನು ಹಚ್ಚೇ ಇಲ್ಲ. ಬಂದ್ಮ್ಯಾಗ ಅದು ಹಚ್ತೀನಿ ತಗೋ, ಹೇಳುವ ಹಂಗಾರ. ಹೊಕ್ಕಿನೇನಿಲ್ಲ, ಹೋಗ್ಬರ್ರಿ ಗಿರಿಜಕ್ಕ. ಅಯ್ಯೋ ಎಷ್ಟು ಥರ ಮಾಡ್ಯಾಳ ಗಿರಿಜಕ್ಕ ಪಲ್ಯ, ಮೂರ್ನಾಲ್ಕು ಥರ ಪಲ್ಯ ಮಾಡ್ಯಾಳ ಪಾಪ. ನೋಡು, ಚಪಾತಿ ಲಟ್ಟಿಸ್ಕೊಡ್ತೇನೆ ಅಂದೆ, ಬ್ಯಾಡ ಅಂದ್ಲು ಪಾಪ. ಆಕಿನೂ ನಿಂದು ಕೆಲಸ ಇರ್ತೈತವ ಬ್ಯಾಡ ಅಂತೇಳಿ ದೌಡ ಇದ್ದಿರ್ಬೇಕು. ಮತ್ತೆ 8:30 ಅಂದ್ರೆಲ್ಲ ಆಗೈತೆ. ಮತ್ತೆ ಊರಿಗೆ ಹೋಗೋರಾಗ ಬುತ್ತಿ ಪಲ್ಯ ತಂದ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ನೀವು ಇದೇ ರೀತಿ ಊರಿಗೆ ಅದು ಹೊಂಟಾಗ ನಿಮ್ಮ ಆಜುಕ್ ಪಾಜುಕ್ ಅಕ್ಕಪಕ್ಕದ ಮನೆಗೂ ಇದೇ ರೀತಿ ನೀವು ಹಚ್ಕೊಡ್ತೀರೇನ್ರಿ ತಾಟ ಅದ ಅಂತಂದು ಕಮೆಂಟ್ ಮೂಲಕ ತಿಳಿಸು ಮರಿಬೇಡ್ರಿ. ಸ್ವಲ್ಪ ಅದು ನಮ್ಮ ಕತೆಗಳು ಇಷ್ಟ ಆಗ್ತಾವ ಅಂದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.